ನಮಸ್ತೆ ವೀಕ್ಷಕರ, ಇನ್ಫೋಮಾಸ್ಟರ್ಗೆ ಸ್ವಾಗತ. ವಿಶ್ವವಾಣಿಯ ಸಂಪಾದಕೀಯ ಅನ್ನೋ ಪುಟದಲ್ಲಿ, ಸಂಪುಟದಲ್ಲಿ ಇರುವಂತಹ ಕೆಲವೊಂದು ಕೈಬರಹಗಳು ಇಷ್ಟ ಆಗುತ್ತೆ ನನಗೆ. ಅವರು ತುಂಬ ಚೆನ್ನಾಗಿ ಬರೀತಾರೆ. ಜಪಾನ್ ಕುರಿತಾಗಿ ಒಂದು ಸೀರೀಸನ್ನೇ ಅವರು ಮಾಡಿದ್ದಾರೆ. ಒಂದು ಏಳೆಂಟು ಎಪಿಸೋಡ್ಸ್ ಸೀರೀಸ್ ಇದು. ನಾನು ಡೈಲಿ ಒಂದೊಂದು ವೀಡಿಯೋ ಸಹ ಹಾಕ್ತೀನಿ ಇವಾಗ ಓದಿ ಓದಿ. ತುಂಬ ಚೆನ್ನಾಗಿದೆ. ಅಲ್ಲಿನ ಪದ್ಧತಿ, ಅವ್ರು ಹೇಗೆ ಫಾಲೋ ಮಾಡ್ತಾರೆ, ಯಾವ ರೀತಿ ಬದುಕ್ತಾರೆ ಅನ್ನೋದನ್ನು ಚೆನ್ನಾಗಿ ಕೊಟ್ಟಿದ್ದಾರೆ. ಸಂಪಾದಕರ ಸತ್ಯಶೋಧನೆ. ಟ್ಯಾಕ್ಸಿ ಶಿಷ್ಟಾಚಾರ. ಜಪಾನ್ ತನ್ನ ಶಿಸ್ತಿನ ಶೈಲಿ, ಪರಿಪೂರ್ಣ ಸೇವೆ ಮತ್ತು ವಿಶೇಷ ಸಂಸ್ಕೃತಿಯ ಮೂಲಕ ಪ್ರಪಂಚದಾದ್ಯಂತ ಪ್ರಸಿದ್ಧ. ಅಂಥ ವಿಶಿಷ್ಟ ಸಂಸ್ಕೃತಿಯ ಭಾಗವಾಗಿ ಅಲ್ಲಿ ಟ್ಯಾಕ್ಸಿ ಸೇವೆಯನ್ನು ಬಳಸುವಾಗ ವಿಶೇಷ ಮಾನದಂಡ ಮತ್ತು ಶಿಷ್ಟಾಚಾರಗಳಿವೆ. ಸಾಮಾನ್ಯವಾಗಿ ಈ ಸಂಗತಿಗಳ ಬಗ್ಗೆ ಯಾವ ಪ್ರವಾಸಿಗರೂ ಹೆಚ್ಚು ಯೋಚಿಸಿರುವುದಿಲ್ಲ. ಜಪಾನಿನ ಟ್ಯಾಕ್ಸಿ ಚಾಲಕರು ತಮ್ಮನ್ನು ದೇಶದ ರಾಯಭಾರಿ ಎಂದು ಭಾವಿಸುತ್ತಾರೆ ಅಂತ ಹೇಳುವುದನ್ನು ಕೇಳಿದ್ದೆ. ಆದರೆ ಅಲ್ಲಿಗೆ ಹೋದಾಗ, ಟ್ಯಾಕ್ಸಿಯಲ್ಲಿ ಎರಡು ಸಲ ಓಡಾಡಿದಾಗ ಇದು ಮನವರಿಕೆಯಾಯಿತು. ಅಲ್ಲಿನ ಟ್ಯಾಕ್ಸಿ ಬಳಸುವಾಗ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ಆ ಪೈಕಿ ಒಂದು ಪ್ರಮುಖ ನಿಯಮವೆಂದರೆ ಟ್ಯಾಕ್ಸಿಯ ಬಾಗಿಲನ್ನು ತೆಗೆಯಲು ಪ್ರಯತ್ನಿಸಬಾರದು. ಈ ಪದ್ಧತಿಗೆ ಹಲವು ವಿಶೇಷ ಕಾರಣಗಳಿವೆ ಮತ್ತು ಅದು ಜಪಾನಿನ ಸಂಸ್ಕೃತಿ ಮತ್ತು ಸೇವಾ ಮನೋಭಾವವನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಜಪಾನಿನ ಬಹುತೇಕ ನಗರಗಳಲ್ಲಿ ಬಳಸುವ ಟ್ಯಾಕ್ಸಿಗಳು ಸ್ವಯಂಚಾಲಿತ ಬಾಗಿಲು, ಆಟೋಮ್ಯಾಟಿಕ್ ಡೋರ್ ವ್ಯವಸ್ಥೆ ಹೊಂದಿರುತ್ತವೆ. ಟ್ಯಾಕ್ಸಿ ಚಾಲಕರು ತಮ್ಮ ಸೀಟಿನಲ್ಲಿ ಕುಳಿತುಕೊಂಡೇ ಬಾಗಿಲನ್ನು ತೆರೆಯುವ ಮತ್ತು ಮುಚ್ಚುವ ವ್ಯವಸ್ಥೆಯನ್ನು ನಿಯಂತ್ರಿಸಬಹುದು. ಪ್ರಯಾಣಿಕರ ಅನುಕೂಲಕ್ಕಾಗಿ ಈ ವ್ಯವಸ್ಥೆ ಮಾಡಲಾಗಿದೆ. ಪ್ರಯಾಣಿಕರು ತಾವು ಲಗೇಜ್ ಹಿಡಿದಿದ್ದರೂ ಅಥವಾ ಕೈಗಳಲ್ಲಿ ವಸ್ತುಗಳನ್ನು ಹೊಂದಿದ್ದರೂ ಬಾಗಿಲು ತೆರೆಯಲು ಅಥವಾ ಮುಚ್ಚಲು ಶ್ರಮ ಪಡಬೇಕಾಗಿಲ್ಲ. ಟ್ಯಾಕ್ಸಿ ಬಾಗಿಲು ತೆರೆಯುವ ನಿರ್ವಹಣಾ ವ್ಯವಸ್ಥೆಯನ್ನು ಡ್ರೈವರ್ನೇ ನಿರ್ವಹಿಸುವುದರಿಂದ ಪ್ರಯಾಣಿಕರು ಸುರಕ್ಷಿತ. ಸ್ವಯಂಚಾಲಿತ ಬಾಗಿಲುಗಳು ಪ್ರಯಾಣಿಕರನ್ನು ಟ್ರಾಫಿಕ್ ಅವಘಡಗಳಿಂದ ರಕ್ಷಿಸುವಲ್ಲಿ ಸಹಕಾರಿ. ಜಪಾನಿನ ನಗರಗಳಲ್ಲಿ ರಸ್ತೆ ಸಂಚಾರ ಬಹಳ ದಟ್ಟವಾಗಿರುತ್ತದೆ. ಪ್ರಯಾಣಿಕರು ತಾವು ಬಾಗಿಲು ತೆಗೆಯಲು ಪ್ರಯತ್ನಿಸಿದರೆ ಇನ್ನೊಂದು ವಾಹನ ಡಿಕ್ಕಿ ಹೊಡೆಯುವ ಅಪಾಯವಿರುತ್ತದೆ. ಇದರಿಂದ ತಪ್ಪಿಸಿಕೊಳ್ಳಲು ಟ್ಯಾಕ್ಸಿ ಚಾಲಕರೇ ಬಾಗಿಲು ತೆರೆಯಲು ಮುಚ್ಚುವ ಜವಾಬ್ದಾರಿಯನ್ನು ನಿರ್ವಹಿಸುತ್ತಾರೆ. ಜಪಾನಿನ ಟ್ಯಾಕ್ಸಿ ಸೇವೆಗಳು ತಮ್ಮ ಶಿಷ್ಟಾಚಾರ ಮತ್ತು ನಾವೀನ್ಯಕ್ಕೂ ಪ್ರಸಿದ್ಧ. ಟ್ಯಾಕ್ಸಿ ಚಾಲಕರು ತಮ್ಮ ಸೇವೆಯನ್ನು ಗೌರವದೊಂದಿಗೆ ಸಲ್ಲಿಸುತ್ತಾರೆ. ಪ್ರಯಾಣಿಕರು ಟ್ಯಾಕ್ಸಿಯ ಬಾಗಿಲು ತೆರೆಯಲು ಅಥವಾ ಮುಚ್ಚಲು ಯತ್ನಿಸಿದರೆ ಚಾಲಕರಿಗೆ ಅದು ಅವಮಾನವೆಂಬಂತೆ ಕಾಣಬಹುದು, ಏಕೆಂದರೆ ಅದು ಅವರ ಸೇವಾ ಕರ್ತವ್ಯವೆಂದು ಪರಿಗಣಿಸಲಾಗುತ್ತದೆ. ಜಪಾನಿನ ಒಮೊತೆನಾಶಿ ಎಂಬ ಅತಿಥಿ ಸತ್ಕಾರದ ಸಂಸ್ಕೃತಿಯು ಟ್ಯಾಕ್ಸಿ ಸೇವೆಗಳಲ್ಲೂ ಪರಿಣಾಮ ಬೀರಿದೆ. ಈ ಮನೋಭಾವ ಪ್ರಯಾಣಿಕರು ಸುಗಮ, ಸುರಕ್ಷಿತ ಮತ್ತು ಆಕರ್ಷಕ ಅನುಭವವನ್ನು ಪಡೆಯುವಂತೆ ಮಾಡಿದೆ. ಟ್ಯಾಕ್ಸಿ ಹತ್ತುವಾಗ ಅಥವಾ ಇಳಿಯುವಾಗ ಕೆಲವು ಶಿಷ್ಟಾಚಾರ ಪಾಲಿಸುವುದು ಅಲ್ಲಿನ ಸಂಸ್ಕೃತಿಯಲ್ಲಿ ಸಹಜವಾಗಿದೆ.
ಟ್ಯಾಕ್ಸಿಗೆ ಹತ್ತುವ ಮೊದಲು ಡ್ರೈವರ್ಗಾಗಿ ಪ್ರೀತಿಯ ನಗು ಅಥವಾ ನಡು ಬಗ್ಗಿಸಿ ನಮಸ್ಕಾರ ಮಾಡುವುದು ಒಳ್ಳೆಯದು. ಅದು ಚಾಲಕರಿಗೆ ಅವರ ಸೇವೆಗೆ ಮತ್ತು ವೃತ್ತಿಗೆ ಗೌರವ ಸಲ್ಲಿಸುವ ಸಂಕೇತವೂ ಹೌದು. ಬಹುತೇಕ ಟ್ಯಾಕ್ಸಿ ಚಾಲಕರು ಪ್ರಯಾಣಿಕರಿಗೆ ಧನ್ಯವಾದ ಹೇಳುವುದರೊಂದಿಗೆ ಸೇವೆಯನ್ನು ಮುಗಿಸುತ್ತಾರೆ. ಪ್ರಯಾಣಿಕರು ಸಹ ಅರಿಗತೋ ಗೋಜೈಮಸ್, thank you very much ಎಂದು ಧನ್ಯವಾದ ಹೇಳುವುದು ವಾಡಿಕೆ. ಜಪಾನಿನ ಟ್ಯಾಕ್ಸಿ ಸೇವೆಯಲ್ಲಿ ಹೈಟೆಕ್ ವ್ಯವಸ್ಥೆ ಅಪಾರವಾಗಿ ಬಳಕೆಯಾಗುತ್ತದೆ. ಸ್ವಯಂಚಾಲಿತ ಬಾಗಿಲುಗಳ ಜತೆಗೆ ಟ್ಯಾಕ್ಸಿ ಒಳಗಡೆ ಪಾವತಿ ಯಂತ್ರಗಳು, ನವೀಕೃತ GPS ವ್ಯವಸ್ಥೆಗಳು, ಟ್ಯಾಕ್ಸಿಯೊಳಗಿನ ಗಾಳಿಯ ಶುದ್ಧ ಪ್ರಮಾಣ ಅಳೆಯುವ ಉಪಕರಣ ಮತ್ತು ಇಂಗ್ಲಿಷ್ ಭಾಷೆಯ ನೆರವು ಸಹ ಲಭ್ಯವಿರುತ್ತದೆ. ಈ ಸೇವೆಗಳು ಪ್ರವಾಸಿಗರಿಗೆ ಅನುಕೂಲಕರವಾಗಿದ್ದು, ಅವು ದೇಶದ ಶಿಸ್ತಿನ ಜೀವನ ಶೈಲಿಯನ್ನು ಪ್ರತಿಬಿಂಬಿಸುತ್ತವೆ. ಜಪಾನಿಗೆ ಪ್ರವಾಸ ಬರುವ ವಿದೇಶಿಗರು ಅನೇಕ ಬಾರಿ ಟ್ಯಾಕ್ಸಿ ಬಾಗಿಲು ತೆರೆಯಲು ಹಾತೊರೆಯಬಹುದು. ಇದು ಅವರ ಸಂಸ್ಕೃತಿ ಅಥವಾ ತಮ್ಮದೇ ದೇಶದ ಪದ್ಧತಿಗಳಿಗೆ ಪ್ರಭಾವಿತವಾಗಿರಬಹುದು. ಆದರೆ ಜಪಾನಿನಲ್ಲಿ ಪ್ರವಾಸಿಗರಿಗೂ ಈ ಶಿಷ್ಟಾಚಾರವನ್ನು ಪಾಲಿಸಲು ಪ್ರೋತ್ಸಾಹ ನೀಡಲಾಗುತ್ತದೆ. ಸ್ನೇಹಿತರೆ, ನಾಳೆ ಮತ್ತೆ ಇನ್ನೊಂದು ಜಪಾನಿನ ಕುರಿತಾಗಿ ಇನ್ನೊಂದು ವಿಷಯನ ನಾನು ಓದಿ ಹೇಳ್ತೀನಿ. ಇದು ಕೂಡ ಸಂಪಾದಕರೇ ಬರೆದಿರೋದು ವಿಶ್ವವಾಣಿಯಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಕೂಡ ಕೊಡಿ, ಸಬ್ಸ್ಕ್ರೈಬ್ ಕೂಡ ಆಗಿ ಅಂತ ಮನವಿ ಮಾಡ್ಕೋತೀನಿ.